ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಬಾಲರಾಮರ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಇದರ ಸಂಭ್ರಮ ನಮ್ಮೆಲ್ಲರ ಮನೆ ಮನಗಳಲ್ಲಿ ನಿರ್ಮಾಣವಾಗಿದೆ. ಈ ಶುಭ ಸಂದರ್ಭದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿರುವುದರಿಂದ ರಾಮನ ಜನನ ಮತ್ತು ನಾಮಕರಣದ ವೇಳೆ ರಾಮ ಎನ್ನುವ ಅಕ್ಷರ ಹೇಗೆ ಬಂತು ಅಂತ ಸಂಕ್ಷಿಪ್ತವಾಗಿ ತಿಳಿಯೋಣ. ತ್ರೇತಾಯುಗದಲ್ಲಿ ಲಂಕಾಧಿಪತಿ ರಾವಣನ ಕಾಟವನ್ನು ತಾಳಲಾರದೆ ಎಲ್ಲ ದೇವತೆಗಳು ಶ್ರೀಮನ್ನಾರಾಯಣನ ಬಳಿಗೆ ಬಂದು, ಸ್ವಾಮಿ ನಮ್ಮ ರಕ್ಷಣೆ ಮಾಡು ಎಂದು ಕೇಳುತ್ತಾರೆ. ಆಗ ನಾರಾಯಣನು, ನೀವು ನನಗೆ ಸಹಕಾರವಾಗುವುದಾದರೆ ನಾನು ಅವತರಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಎಲ್ಲ ದೇವತೆಗಳು, ಸ್ವಾಮಿ ನೀವು ಎಲ್ಲಿ ಇರುತ್ತೀರೋ ಅಲ್ಲಿ ನಾವು ಇರುತ್ತೇವೆ ಎಂದು ಹೇಳುತ್ತಾರೆ. ಆಗ ನಾರಾಯಣ ಹೇಳಿದರು, ನಾನು ಮನುಷ್ಯನಾಗಿ ಜನಿಸುತ್ತೇನೆ, ನೀವು ವಾನರರಾಗಿ ಜನಿಸಿ ಎಂದರು. ಸೂರ್ಯವಂಶದ ದಶರಥ ಚಕ್ರವರ್ತಿಗೆ ಮಕ್ಕಳಿಲ್ಲದ ಕಾರಣ ಪುತ್ರಕಾಮೇಷ್ಟಿ ಯಾಗ ಮಾಡಿದರು. ಪುತ್ರಕಾಮೇಷ್ಟಿ ಯಾಗದಿಂದ ಅಗ್ನಿದೇವ ಸಂತೃಪ್ತನಾದನು. ಆಗ ಅಗ್ನಿದೇವ ದೇವತೆಗಳೆಲ್ಲ ಸೇರಿ ಕೊಟ್ಟಿರುವ ಯಜ್ಞ ಪ್ರಸಾದವನ್ನು ದಶರಥ ಮಹಾರಾಜನಿಗೆ ಕೊಡುತ್ತಾರೆ. ಈ ಪ್ರಸಾದವನ್ನು ನಿನ್ನ ಪತ್ನಿಯರಿಗೆ ಹಂಚಿಕೊಡು ಎಂದು ಅಗ್ನಿದೇವರು ದಶರಥ ಮಹಾರಾಜನಿಗೆ ಹೇಳುತ್ತಾರೆ. ಆಗ ದಶರಥ ಮಹಾರಾಜನು ತನ್ನ ಮೂರು ಪತ್ನಿಯರಿಗೆ ಪ್ರಸಾದವನ್ನು ಹಂಚಿಕೊಡುತ್ತಾನೆ. ಹೀಗೆ ನವಮಾಸಗಳು ಕಳೆಯುತ್ತದೆ. ಶ್ರೀರಾಮನ ಅವತಾರ ಪುನರ್ವಸು ನಕ್ಷತ್ರ, ಕರ್ಕಾಟಕ ಲಗ್ನ, ನವಮಿ ತಿಥಿ, ಬುಧವಾರ ಮಧ್ಯಾಹ್ನದ ಸಮಯದಲ್ಲಿ ಕೌಸಲ್ಯೆಯ ಮಗನಾಗಿ ಜನಿಸಿದರು. ಆಶ್ಲೇಷ ನಕ್ಷತ್ರದಲ್ಲಿ ಕೈಕೇಯಿಯ ಗರ್ಭದಲ್ಲಿ ಒಂದು ಗಂಡು ಮಗು ಮತ್ತು ಮಾರನೆಯ ದಿನ ಸುಮಿತ್ರಾದೇವಿಯ ಗರ್ಭದಲ್ಲಿ ಅವಳಿ ಗಂಡು ಮಕ್ಕಳ ಜನನವಾಗುತ್ತದೆ. ಆಗ ದಶರಥ ಮಹಾರಾಜರಿಗೆ ನಾಲ್ಕು ಜನ ಗಂಡು ಮಕ್ಕಳ ಜನನದಿಂದ ತುಂಬ ಸಂತೋಷವಾಗುತ್ತದೆ. ವಶಿಷ್ಠ ಗುರುಗಳಿಂದ ಮಕ್ಕಳ ನಾಮಕರಣವಾಗುತ್ತದೆ. ಕೌಸಲ್ಯಾನಂದನಿಗೆ ಹೆಸರಿಡುವಾಗ ವಶಿಷ್ಠ ಮುನಿಗಳು ಒಬ್ಬ ಶಿಷ್ಯರನ್ನು ಕರೆದು ಓಂ ನಮೋ ನಾರಾಯಣ ಬರೆ ಎಂದು ಹೇಳುತ್ತಾರೆ. ಆಗ ಶಿಷ್ಯನು ಓಂ ನಮೋ ನಾರಾಯಣ ಎಂದು ಬರೆದರು.
ಆ ನಾರಾಯಣ ಎಂಬ ಶಬ್ದದಿಂದ ರಾ ಎನ್ನುವ ಅಕ್ಷರ ತೆಗೆದರು. ಓಂ ನಮಃ ಶಿವಾಯ ಎಂದು ಬರೆದು ಮ ಎನ್ನುವ ಅಕ್ಷರ ತೆಗೆದರು. ನಾರಾಯಣನ ಬೀಜಾಕ್ಷರ ಮಂತ್ರದಿಂದ ರಕಾರ, ಶಿವನ ಬೀಜಾಕ್ಷರ ಮಂತ್ರದಿಂದ ಮಕಾರ, ಆ ಎರಡನ್ನೂ ಸೇರಿಸಿ ರಾಮ ಎಂದು ಹೆಸರಿಟ್ಟರು. ಎರಡನೆಯ ಮಗು ಭಕ್ತಿಯಿಂದ ಕೂಡಿದವನಾದ್ದರಿಂದ ಅವನಿಗೆ ಭರತ ಎಂದು ಮತ್ತು ಮೂರನೆಯ ಮಗು ಲಕ್ಷ್ಮಿಯ ಗುಣಸಂಪನ್ನನಾದ್ದರಿಂದ ಲಕ್ಷ್ಮಣ ಎಂದು, ಕೊನೆಯ ಮಗುವಿಗೆ ಶತ್ರುಗಳನ್ನೆಲ್ಲ ಜಯಿಸಿದವನು ಶತ್ರುಘ್ನ ಎಂದು ನಾಮಕರಣ ಮಾಡಿದರು. ಬೆಳೆದು 5 ವರ್ಷದವರಾದಾಗ ದಶರಥ ಮಹಾರಾಜರು ತನ್ನ 4 ಜನ ಪುತ್ರರನ್ನು ವಿದ್ಯಾಭ್ಯಾಸಕ್ಕಾಗಿ ವಸಿಷ್ಠರ ಗುರುಕುಲದಲ್ಲಿ ಬಿಡುತ್ತಾರೆ. ಹೀಗೆ ಈ ಸುಂದರವಾದ ಕತೆ ಮುಂದುವರಿಯುತ್ತದೆ. ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮರ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಇರುವುದರಿಂದ ನಾವೆಲ್ಲರೂ ರಾಮನಾಮವನ್ನು ಜಪಿಸೋಣ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.